ಚೆಲುವೆ ನೀನು ನಕ್ಕರೆ ಹೋ ಬದುಕು ಹಾಲು ಸಕ್ಕರೆ, ಆ ಚೆಲುವ ನಿನ್ನ ಅಕ್ಕರೆ ಹೋ ನನ್ನ ಬಾಳ ಸಕ್ಕರೆ, ಲಾಲ ಲ ಲ ಲ ಲ ಲ ಲ, ನಿನ್ನ ಬಿಟ್ಟಿರಲಾರೆನು ಓ ಆ, ನಿನ್ನ ಬಿಟ್ಟಿರಲಾರೆನು ಓ ಆ. I love you ಪ್ರತಿದಿನವೂ ಪ್ರತಿ ಕ್ಷಣವೂ ಪ್ರತಿ ಜನ್ಮದಲ್ಲೂ. ಚೆಲುವೆ ನೀನು ನಕ್ಕರೆ ಹಾ ಬದುಕು ಹಾಲು ಸಕ್ಕರೆ, ಲಾಲ ಲ ಲ ಲ ಲ ಲ ಲ. ಮನಸ್ಸಿನ ಒಳಗೆ ಮನೆಯನ್ನು ಮಾಡಿ ಇರಿಸುವೆನು ಓ ನಲ್ಲೇ, ಓ ಗುಡಿಸಲೇ ಇರಲಿ ಅರಮನೆ ಇರಲಿ ಅನುದಿನವೂ ನಗುತ್ತಿರುವೆ. ಆ ಸಿರಿತನವಿರಲಿ ಬಡತನವಿರಲಿ ನೆರಳಾಗಿ ನಾನಿರುವೆ. ಆ ಒಲವಿನ ಗೀತೆ ಹಾಡುತ್ತಲಿರುವೆ, ಸಡಗರದಿ ನಾ ಬರುವೆ, ಹೀಗೆ ನಲಿಯುವೆ, ಆ ನಿನ್ನ ನಲಿಸುವೆ ಓ ನನ್ನಿನಿಯ ನನ್ನಿನಿಯ. ಚೆಲುವೆ ನೀನು ನಕ್ಕರೆ ಹಾ ಬದುಕು ಹಾಲು ಸಕ್ಕರೆ, ಲಾಲ ಲ ಲ ಲ ಲ ಲ ಲ. ಬದುಕಿನ ಸ್ವರಕ್ಕೆ ಶ್ರುತಿಯನ್ನು ಬೆರೆಸಿ ಹೊಸರಾಗ ನಾ ತರುವೆ. ಆ ನನ್ನದೇ ತಾಳ ಹಾಕುತ್ತಲಿರಲು ನಾನಾಗ ಮೈಮರೆವೆ. ಬೆರೆತರೆ ಮನಸ್ಸು ಬದುಕಿನ ಕನಸು ನನಸಾಗಿ ಸೊಗಸಾಗಿ, ಆ ಬಲು ಹಿತವಾಗಿ ಸವಿಜೇನಾಗಿ ಬಾಳೊಂದು ಹೂವಾಗಿ ಎಂಥ ಪಾವನ ನಮ್ಮ ಜೀವನ. ಆ ನನ್ನಿನಿಯ ನನ್ನಿನಿಯ. ಚೆಲುವೆ ನೀನು ನಕ್ಕರೆ ಹಾ ಬದುಕು ಹಾಲು ಸಕ್ಕರೆ, ಆ ಚೆಲುವೆ ನಿನ್ನ ಅಕ್ಕರೆ, ಲಾಲ ಲ ಲ ಲ ಲ ಲ ಲ ಲ ಲ, ನನ್ನ ಬಾಳ ಸಕ್ಕರೆ, ಲಾಲ ಲ ಲ ಲ ಲ ಲ ಲ ಲ, ನಿನ್ನ ಬಿಟ್ಟಿರಲಾರೆನು ಓ ಓ ನಿನ್ನ ಬಿಟ್ಟಿರಲಾರೆನು. ಆ ಆ I love you ಪ್ರತಿದಿನವೂ, ಪ್ರತಿ ಕ್ಷಣವೂ, ಪ್ರತಿ ಜನ್ಮದಲ್ಲೂ. Thank you so much friends. ನನ್ನ ಸಾಂಗ್ ಯಾರೆಲ್ಲ ಕೇಳ್ತಿದ್ದೀರಾ, ನನ್ನ ಸಾಂಗಲ್ಲಿ ನನ್ನ ರಾಗದಲ್ಲಿ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ. ಓಕೆ ಫ್ರೆಂಡ್ಸ್, ಯಾರೂ ಆಡ್ಕೋಬೇಡಿ. ಇನ್ನೊಂದು ವಿಚಾರ, ಈ ಮೂವಿ ಬಂದು ನೀನು ನಕ್ಕರೆ ಹಾಲು ಸಕ್ಕರೆ, ಇದು ಡಾಕ್ಟರ್ ರಾಜ್ ಡಾಕ್ಟರ್ ವಿಷ್ಣುವರ್ಧನ್ದು. ಓಕೆನಾ ಫ್ರೆಂಡ್ಸ್, ಈ ಮೂವಿ ಲವ್ ಸ್ಟೋರಿನೇ ಇದೆ. ಓಕೆನಾ, ಈ ಸಾಂಗ್ ಏನಪ್ಪ ಅಂತಂದರೆ, ಇದು ಒಂದು ಕನಸಿನಲ್ಲಿ ಕೇಳ್ತಾ ಇರ್ತಾನೆ ಈ ಸಾಂಗು, ಈ ಕನಸಲ್ಲಿ ನೆನಪಾಗುತ್ತೆ ನೋಡಿ ಲಾಸ್ಟ್ ಎಂಡ್ ಆದಾಗ ಈ ಮೂವಿಲಿ ಫ್ರೆಂಡ್ಸ್. ಓಕೆನಾ, ಯಾರೆಲ್ಲ ನನ್ನ ಸಾಂಗ್ ಕೇಳ್ತಿದ್ದೀರಾ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ ಸಾಂಗ್ ಕೇಳಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಓಕೆನಾ, ನನಗೆ ಅಷ್ಟು ಆಡೋಕ್ಕೆ ಬರಲ್ಲ ಫ್ರೆಂಡ್, ಯಾರು ಆಡ್ಕೋ ಯಾರು ಆಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆನಾ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಎಲ್ಲರೂ ಕೈ ಮುಗಿತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.